ಎಲ್ರಿಗೂ ನಮಸ್ಕಾರ. ನಾನು Sudhakar Nayak, State Bank of India Life Insurance Udupi ಬ್ರಾಂಚಿನಲ್ಲಿ ನಾನು ಸೀನಿಯರ್ ಟೆರಿಟರಿ ಮ್ಯಾನೇಜರ್ ಆಗಿ ಕೆಲಸ ಮಾಡ್ತಾ ಇದ್ದೇನೆ ಕಳೆದ ಹದಿನೈದು ವರ್ಷದಿಂದ. ಆ, ಮಹೇಶ್ ಜಿ ಮಹೇಶ್ ಶೆಣೈ ಅವರ ಈ ಒಂದು ಮಿರಾಕಲ್ ಮಾರ್ನಿಂಗ್ ಸೆಷನ್ನಿನ ಒಂದು ಭಾಗವಹಿಸುವ ಅವಕಾಶ ನನಗೆ ಐದು ವರ್ಷಗಳ ಹಿಂದೆ ಸಿಕ್ಕಿದ್ದು. ಆದರೆ ಮತ್ತೆ ನಾನು ಕಂಟಿನ್ಯೂ ಮಾಡಲಿಕ್ಕೆ ಆಗಲಿಲ್ಲ. ಆದರೆ ಐದು ವರ್ಷಗಳ ನಂತರ, ಅಂದರೆ ಈ ವರ್ಷ ನನಗೆ ಮಹೇಶ್ ಶೆಣೈ ಅವರು ಆ, ಇನ್ನೊಮ್ಮೆ ಈ ಒಂದು ಕಾರ್ಯಾಗಾರಕ್ಕೆ ಭಾಗವಹಿಸುವ ಹಾಗೆ ನನಗೊಂದು ಅವಕಾಶ ಮಾಡಿಕೊಟ್ರು. ಯಾಕಂದರೆ ನಾನು ಐದು ವರ್ಷದ ಹಿಂದೆ ಯಾವುದೇ ಒಂದು ಒಳ್ಳೆ ಒಂದು ಅವಕಾಶ ಸಿಗಬೇಕಾದ್ರೆ ಆ ವ್ಯಕ್ತಿಯ ಒಂದು ಪಾಪ ಕಳೆದು ಪುಣ್ಯದ ಕಾಲ ಬರ್ಬೇಕಂತ. ಹಾಗೆ ನನ್ಗೆ ಆವಾಗ ಏನೋ ಆ, ನನ್ನ ಹತ್ರ ಪಾಪದ ಫಲ ಜಾಸ್ತಿ ಇತ್ತು, ಅದೆಲ್ಲ ಕರಗಿ ಹೋಗಿ ಈಗ ಒಂದು ಐದು ವರ್ಷದ ನಂತರ ಒಂದು ಪುಣ್ಯದ ಫಲ ಸಂದರ್ಭದಲ್ಲಿ ನನಗೆ ಇನ್ನೊಮ್ಮೆ ಮಿರಾಕಲ್ ಮಾರ್ನಿಂಗ್ ಸೆಷನ್ ಅವಕಾಶ ಸಿಕ್ಕಿತು. ಮತ್ತು ಮಹೇಶ್ ಶೆಣೈ ಅವರ ಮಿರಾಕಲ್ ಆ, ಒಂದು ಕಾರ್ಯಕ್ರಮವನ್ನು ವೀಕ್ಷಿಸಿದಾಗ ಆ, ಗೊತ್ತಾಯ್ತು, ದೇವರು ವರವನ್ನು ಕೊಡಲ್ಲ, ಶಾಪನು ಕೊಡಲ್ಲ, ಅವಕಾಶ ಕೊಡ್ತಾನಂತ. ಬಟ್ ಅವಕಾಶ ಕೆಲವರಿಗೆ ಒಮ್ಮೆ ಬರುತ್ತೆ, ನನ್ನಂಥವರಿಗೆ ಎರಡನೇ ಸಾರಿ ಬಂದಾಗ ಅವಕಾಶವನ್ನು ನಾನೀಗ ಸದುಪಯೋಗ ಕೊಟ್ಕೊಂಡು ಸಾಕಷ್ಟು ನನ್ನಲ್ಲಿ ಬದಲಾವಣೆ, ಮುಖ್ಯವಾಗಿ ನನ್ನ ಉದ್ಯೋಗದಲ್ಲಿ ಕಳೆದ ಐದಾರು ವರ್ಷಗಳಿಂದ ನಾನು ಪರ್ಫಾರ್ಮೆನ್ಸ್ ಮಾಡದೆ ಡಿಗ್ರೋತ್ ಆಗ್ತಾ ಇದ್ದೇನೆ. ಬಟ್ ಯಾವಾಗ ನಾನು ಮಿರಕಲ್ ಮಾರ್ನಿಂಗ್ ಕ್ಲಾಸಸ್ಸಿಗೆ ರೆಗ್ಯುಲರ್ ಆಗಿ ಜಾಯಿನ್ ಆದ ಮೇಲೆ ಈ ವರ್ಷ ನನ್ನ ಉದ್ಯೋಗದಲ್ಲಿ ಸೆವೆಂಟಿ ಪರ್ಸೆಂಟ್ ಗ್ರೋತ್ ಪರ್ಫಾರ್ಮೆನ್ಸ್. ಯಾಕಂದ್ರೆ ನಾವಲ್ಲಿ ಇನ್ಶೂರೆನ್ಸ್ ಇರುವಾಗ ಲಾಸ್ಟ್ ಇಯರ್ ಈ ವರ್ಷ ಕಂಪೇರ್ ಮಾಡಿ ನಮ್ಮ ಪರ್ಫಾರ್ಮೆನ್ಸ್ ಅನ್ನು ಅಳಿತಾರೆ. ಆದರೆ ಈ ವರ್ಷ ನಾನು ಸೆವೆಂಟಿ ಪರ್ಸೆಂಟ್ ಗ್ರೋತ್ ಮಾತ್ರವಲ್ಲದೆ ನನಗೆ ಲಾಸ್ಟ್ ಇಯರ್ ಒಂಥರ ಟಯರ್ಡ್ನೆಸ್ ಅಥವಾ ಬೆಳಿಗ್ಗೆ ಏಳುವಾಗ ಏನಪ್ಪ ಒಂಥರ ಡಲ್ನೆಸ್, ಯಾವಾಗಲೂ ಟಾರ್ಗೆಟ್ ಕೇಳ್ತಾರೆ. ಈಗ ಹಾಗಲ್ಲ, ಬೆಳಿಗ್ಗೆ ಈ ಒಂದು ಮಾರ್ನಿಂಗ್ ಮಿರಾಕಲ್ ಸೆಷನ್ಸಿಗೆ ನಾನು ಅಟೆಂಡ್ ಆದ್ರಿಂದ ಒಂಥರ ಉಲ್ಲಾಸ, ಉತ್ಸಾಹ, ಇವನ್ ಎನರ್ಜಿ ಸಹ ನನಗೆ ಒಂಥರ ಜಾಸ್ತಿ ಆದಾಗಿದೆ. ಆಮೇಲೆ ನನ್ನ ಜೀವನದಲ್ಲಿ ಒಂದು ಮಿರಾಕಲ್ ಆಗಿದ್ದಂದ್ರೆ ಮೊನ್ನೆ ಮೊನ್ನೆ ನಮ್ಮ ರಶ್ಮಿ ಮೇಡಮ್ ಅವರ ಸೆಷನ್ಸ್ ಅಲ್ಲಿ ಒಂದು ಟಾಸ್ಕ್ ಕೊಟ್ಟಿದ್ರು, ಆ ಆರು ತಿಂಗಳಲ್ಲಿ ನಿಮ್ಮ ಗೋಲ್ ಏನು ಅಂತ. ನಾನು ಆವಾಗ ಒಂದು ಆರು ತಿಂಗಳಲ್ಲಿ ಒಂದು ಆ, ನನ್ನ ಗೋಲ್ ಅಂದ್ರೆ ಒಂದು ಲ್ಯಾಪ್ಟಾಪ್ ಅನ್ನ ತಕೊಳ್ಬೇಕು ನನ್ನ ಇನ್ಸೆಂಟಿವ್ ಹಣದಲ್ಲಿ ಅಂತ. ಜಸ್ಟ್ ಅವರಿಗೆ ಟಾಸ್ಕ್ ಕಂಪ್ಲೀಟ್ ಮಾಡಿ ಮೆಸೇಜ್ ಮಾಡಿದೆ. ಬಟ್ ಏನೋ ಒಂದು ಮಿರಾಕಲ್, ಆರು ತಿಂಗಳಲ್ಲ, ಆರು ವಾರ ಅಲ್ಲ, ಕೇವಲ ಒಂದು ಆರೇ ದಿವಸದಲ್ಲಿ ನಾನೊಂದು laptop without E M I cash ಕೊಟ್ಟು ತಕೊಳ್ಳುವ ಹಾಗೆ ಇತ್ತು. ನಾನು ಕನಸಿನಲ್ಲೇ ಎಣಿಸ್ಲಿಲ್ಲ ಒಂದು ಆರು ದಿವಸದೊಳಗೆ ನನಗೆ ಒಂದು ಲ್ಯಾಪ್ಟಾಪ್ ತಕೊಳ್ಳುವಂತ ಅವಕಾಶ ಸಿಗುತ್ತೆ ಅಂತ. ನಮ್ಮ ಯಾವುದೇ ಒಂದು ಕನಸನ್ನ ನನಸು ಮಾಡಲಿಕ್ಕೆ ಈ ಒಂದು ಸೆಷನ್ ಹೆಲ್ಪ್ ಆಗುತ್ತೆ. ಧನ್ಯವಾದಗಳು ಮಹೇಶ್ ಜಿ ಅವರೇ, ಹಾಗೆ ಅವರ ಟೀಮ್ ಮೇಟ್ ಆದ ರೇಷ್ಮಾ ಮೇಡಮ್ ಅವರೇ ಹಾಗೂ ಸತೀಶ್ ಪ್ರಭು ಅವರಿಂದ ನಾನು ಸಾಕಷ್ಟು ಕಲಿತೆ. ಹಾಗೆ ನನಗೊಂದು ಅವಕಾಶ ಮಾಡಿದ್ದಕ್ಕೆ ಧನ್ಯವಾದಗಳು. Thank you.